ನಮಸ್ಕಾರ ವೀಕ್ಷಕರೇ, ಲೋಕ ಲೆಕ್ಕಾಚಾರ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ವೀಕ್ಷಕರೇ, ಸಂಸದರ ಚುನಾವಣೆ ಇನ್ನೇನು ಬಂದೇ ಬಿಡ್ತು. ಲೋಕಾಯುಕ್ತ ಅಂದರೆ ಈ ಲೋಕ ಅಂದರೆ ಈಗಾಗಲೇ ಈ ಎಲೆಕ್ಷನ್ ಏನು ಹತ್ರ ಬರ್ತಾ ಇದ್ದಂತೆ, MP election ಹತ್ರ ಬರ್ತಾ ಇದ್ದಂತೆ ಹಲವಾರು ಲೆಕ್ಕಾಚಾರಗಳು ಅಳೆದು ತೂಗಿ ಮತದಾನ ಪ್ರಭುಗಳು ಸಂಸದರ ಆಯ್ಕೆ ಮಾಡ್ತಾರೆ. ಸೈದ್ಧಾಂತಿಕವಾಗಿ ಆಗಿರಬಹುದು, ಅಭಿವೃದ್ಧಿಯನ್ನ ಇಲ್ಲಿ ವಿಚಾರವನ್ನ ಮನಸ್ಸಿನಲ್ಲಿಟ್ಕೊಂಡು ಮತವನ್ನ ಚಲಾಯಿಸ್ತಾರೆ. ಅಷ್ಟೇ ಅಲ್ಲ, ಅಭ್ಯರ್ಥಿಗಳು ಕೂಡ ನಾನಾ ಲೆಕ್ಕಾಚಾರ ಹಾಕಿ ಅಳೆದು ತೂಗಿ ಗುಣಿಸಿ ಬಾಗಿಸಿ ಮತದಾರರ ಪ್ರಭುವಿನ ಮುಂದೆ ಮತದಾನದ ಮತ ಭಿಕ್ಷೆಯನ್ನ ಬೇಡ್ತಾರೆ. ದೇಶದ ಮೂಲೆ ಮೂಲೆಯಿಂದಲೂ ಕೂಡ ಪ್ರತಿನಿಧಿತ್ವ ದೆಹಲಿಗೆ ಹೋಗತ್ತೆ, ಸಂಸತ್ತು ಪ್ರವೇಶ ಮಾಡ್ತಾರೆ, 5 ವರ್ಷ ಅಧಿಕಾರ ಅವಧಿಯಲ್ಲಿರ್ತಾರೆ. ಆಯಾ ರಾಜ್ಯದ ಅವರು ಪ್ರತಿನಿಧಿಸುವಂತಹ ಕ್ಷೇತ್ರದ ಜ್ವಲಂತ ಸಮಸ್ಯೆಗಳನ್ನ ದೇಶದ ಮುಂದಿಡುವಂತಹ, ಸಂಸತ್ನಲ್ಲಿ ಗಮನ ಸೆಳೆಯುವಂತಹ ಕೆಲಸ ಮಾಡಬೇಕಾಗತ್ತೆ. ನೀವು ಒಮ್ಮೆ ಆರಿಸಿದ ಮೇಲೆ 5 ವರ್ಷ ಅವರೇ ಸಂಸದರಾಗಿರ್ತಾರೆ. ಜೊತೆಗೆ ನಮ್ಮ ದೇಶದ ಪ್ರಧಾನಮಂತ್ರಿಯ ಆಯ್ಕೆ ಕೂಡ ಅವರ ಕೈಯಲ್ಲೇ ಇರುತ್ತೆ. ಹಾಗಾಗಿ ನಾವು ಕೂಡ ಅಳೆದು ತೂಗಿ ಮತವನ್ನು ಚಲಾಯಿಸಬೇಕು. ಅದೇ ನಿಟ್ಟಿನಲ್ಲಿ ನಮ್ಮ ರಾಜ್ಯದಲ್ಲಿರೋ 28 ಕ್ಷೇತ್ರಗಳ ಸಂಸದರ ಕ್ಷೇತ್ರಗಳ ಲೆಕ್ಕಾಚಾರವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಾವೀಗಾಗಲೇ ಒಂದೊಂದೇ ಕ್ಷೇತ್ರದ ಬಗ್ಗೆ ಗಮನ ವಹಿಸ್ಕೊಂಡು ಬಂದಿದ್ದೀವಿ. ಇವತ್ತು ಬಹಳ ಪ್ರಮುಖವಾಗಿ ಶಿವಮೊಗ್ಗ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ ಲೋಕ ಲೆಕ್ಕಾಚಾರ. ವೀಕ್ಷಕರೇ, ಲೋಕಸಭೆಯ ಚುನಾವಣೆಗೆ ಇನ್ನೇನು ಕೆಲವೇ ತಿಂಗಳುಗಳು ಬಾಕಿ ಇದೆ, ಕೆಲವೇ ದಿನಗಳು ಅಂತ ದಿನಗಳ ಲೆಕ್ಕಾಚಾರದಲ್ಲೇ ನಾವು ಮಾತನಾಡಬಹುದು, ಹೇಳ್ಬೋದು. ಈ ಸಂದರ್ಭದಲ್ಲಿ ನಾನಾ ಲೆಕ್ಕಾಚಾರಗಳು ಒಂದೊಂದು ಕ್ಷೇತ್ರದಲ್ಲೂ ಕೂಡ ಆಗ್ತಾನೆ ಇದೆ. ಈ ಕಡೆ ಬಿಜೆಪಿಯಿಂದ, ಆ ಕಡೆ ಕಾಂಗ್ರೆಸ್ ಇಂದ. ಬಿಜೆಪಿ ಈಗಾಗಲೇ ಜೆಡಿಎಸ್ ಜೊತೆಗೆ ಕೈಜೋಡಿಸಿ ಆಗಿದೆ. ಅವರ ಲೆಕ್ಕಾಚಾರ 25ರಲ್ಲಿ ಎಷ್ಟು ಉಳಿಸ್ಕೊಳ್ಬೇಕು ಅನ್ನುವಂಥ ಒತ್ತಡದಲ್ಲಿದ್ದಾರೆ. ಇರೋ ಒಂದು ಕ್ಷೇತ್ರವನ್ನ ಅಟ್ಲೀಸ್ಟ್ 2 ಡಿಜಿಟ್ ತಗೊಂಡು ಬರಬೇಕು ಅಂತೇಳಿ ಕಾಂಗ್ರೆಸ್ ಲೆಕ್ಕಾಚಾರ ಆಗ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ ಹೈ ವೋಲ್ಟೇಜ್ ಕ್ಷೇತ್ರ ಅಂದ್ರೆ ಅದು ಶಿವಮೊಗ್ಗ. ಹೌದು, ಘಟಾನುಘಟಿ ನಾಯಕರ ಸ್ಥಳ ಅಂತ ಹೇಳಬಹುದು ಶಿವಮೊಗ್ಗ. ಶಿವಮೊಗ್ಗದಲ್ಲಿ ಅನೇಕ ವಿಚಾರಗಳು ಪ್ರಚಲಿತಕ್ಕೆ ಬರುತ್ತೆ. ಇಲ್ಲಿ ಸೈದ್ಧಾಂತಿಕವಾಗಿರ್ಬೋದು, ಅಭಿವೃದ್ಧಿ ವಿಷಯ ಆಗಿರಬಹುದು, ಅಥವಾ ದೊಡ್ಡ ದೊಡ್ಡ ಕಲಿಗಳು ಬಂದಂತಹ ಇನ್ನು ಮಾಜಿ ಮುಖ್ಯಮಂತ್ರಿ ಆದಂತಹ BS Yediyurappa ಆಗಿರ್ಬೋದು, ಈಶ್ವರಪ್ಪ ಆಗಿರ್ಬೋದು, ಅನೇಕ ನಾಯಕರು ಬಂದಂತಹ ಹಿನ್ನೆಲೆ, ಜೊತೆಗೆ ಈಗಾಗಲೇ ಹಾಲಿ ಸಂಸದರಾಗಿರುವಂತಹ BJP Raghavendra ಪ್ರತಿನಿಧಿಸುವಂತಹ ಒಂದು ಕ್ಷೇತ್ರ ಅದು ಶಿವಮೊಗ್ಗ.
ಸೊ ಈ ಶಿವಮೊಗ್ಗ ಕ್ಷೇತ್ರದಲ್ಲಿ ಆಕಾಂಕ್ಷಿಗಳ ಒಂದು ದೊಡ್ಡ ಹಿಂಡೆ ಇದೆ ಅಂತ ಹೇಳ್ಬೋದು. ಬಿಜೆಪಿಗೆ ಸಂಸದ ರಾಘವೇಂದ್ರ ಅವರೇ ಅಭ್ಯರ್ಥಿ ಬಹುತೇಕ ನಿಚ್ಚಳ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಆಕಾಂಕ್ಷಿಗಳು ಟಿಕೆಟ್ ಪಡೆಯೋದಕ್ಕೆ ಗುಪ್ತಗಾಮಿನಿಯಾಗಿ ಪೈಪೋಟಿಯನ್ನ ನಡೆಸ್ತಾ ಇದ್ದಾರೆ. ನೋಡಿ, ನಿಧಾನಕ್ಕೆ ಕಾವೇರ್ತಾ ಇದೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಹಾಲಿ ಬಿಜೆಪಿ ಸಂಸದ ರಾಘವೇಂದ್ರ ಮತ್ತೆ ಸ್ಪರ್ಧೆ ನಿಶ್ಚಿತ ಅಂತ ಹೇಳಲಾಗತ್ತೆ. ಹೆಚ್ಚಾದ ರೈಲು ವಿಮಾನದ ಆದ್ಯತೆ, ರಸ್ತೆಗಿಲ್ಲ ಕೂಗು. ಜೆಡಿಎಸ್ ಕ್ಷೇತ್ರ ಬಿಟ್ಟುಕೊಡೋದು ಬಹುತೇಕ ಸುಳ್ಳು. ಸಚಿವ ಮಧು ಬಂಗಾರಪ್ಪ ಕಾಂಗ್ರೆಸ್ ಅಭ್ಯರ್ಥಿ ಆಗ್ತಾರಾ? ಕಾಂಗ್ರೆಸ್ಗೆ ಗ್ಯಾರಂಟಿಗಳ ಬಲ ಸಿಗುತ್ತಾ? ಬಿಜೆಪಿಗೆ ಮೋದಿಯೇ ಬಲ ಅಂತಿದ್ದಾರೆ. ಮತದಾರರ ಮನ ಗೆದ್ದಿದ್ದಾರಾ ಹಾಲಿ ಸಂಸತ್ ಸದಸ್ಯರು? ಅಭಿವೃದ್ಧಿ ಕಾರ್ಯಗಳಿಂದ ಹಾಲಿ ಸಂಸದರ ಪರ ಒಲವಿದೆ ಅಂತ ಹೇಳಲಾಗತ್ತೆ. ನೀರು, ರಸ್ತೆ, ಚರಂಡಿ, ಶಾಲೆಗಳು ಸುಧಾರಣೆ ಕಂಡಿವೆಯಾ? ಈ ಸಲ ಟವಲ್ ಹಾಕಿರೋರು ಯಾರು? ಯಾರಿಗೆ ಶ್ರೀರಕ್ಷೆ? ಲೋಕ ಲೆಕ್ಕಾಚಾರ ಇದು ಸಂಸದರ ರಿಪೋರ್ಟ್ ಕಾರ್ಡ್. ಶಿವಮೊಗ್ಗ ಸಂಸತ್ ಕ್ಷೇತ್ರ ರಾಜ್ಯದ ಹೈ ವೋಲ್ಟೇಜ್ ಕ್ಷೇತ್ರ ಅಂತಾನೆ ಹೇಳ್ಬೋದು. ರೈತ ಮತ್ತು ಸಮಾಜವಾದಿ ಹೋರಾಟದ ನೆಲೆಬೀಡಲ್ಲಿ ಲಿಂಗಾಯತ, ಪರಿಶಿಷ್ಟ ಜಾತಿ, ಈಡಿಗ ಮತ್ತು ಮುಸ್ಲಿಂ ಮತಗಳು ಹೆಚ್ಚಿನ ಸಂಖ್ಯೆಯಲ್ಲಿರುವಂತಹ ಕ್ಷೇತ್ರ ಅಂದ್ರೆ ಅದು ಶಿವಮೊಗ್ಗ ಕ್ಷೇತ್ರ. ನಿಮಗೆಲ್ಲ ಗೊತ್ತಿದೆ, ಶಿವಮೊಗ್ಗ ಕ್ಷೇತ್ರದಲ್ಲಿ 8 ಅಸೆಂಬ್ಲಿ ಕ್ಷೇತ್ರಗಳನ್ನ ಒಳಗೊಂಡಿದೆ. ಮೇಲ್ನೋಟಕ್ಕೆ ಅಭಿವೃದ್ಧಿ ಕಾರ್ಯಗಳಿಂದ ಹಾಲಿ ಸಂಸದ ರಾಘವೇಂದ್ರ ಪರವೇ ಹೆಚ್ಚು ಒಲವು ಅಂತ ಹೇಳಲಾಗತ್ತೆ. ಸೊ ಹಾಗಾಗಿ ಒಂದು ಕಸರತ್ತನ್ನ ಮಾಡಲೇಬೇಕಾಗತ್ತೆ. ಆದ್ರೆ ಹೇಳೋಕ್ಕಾಗೋದಿಲ್ಲ ಯಾವುದನ್ನ ಮಾನದಂಡವನ್ನಾಗಿರಿಸ್ಕೊಂಡು ಮತದಾರ ಪ್ರಭುಗಳು ಮತವನ್ನ ಚಲಾಯಿಸ್ತಾರೆ ಅಂತೇಳಿ. ಸೊ ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಆಕಾಂಕ್ಷಿಗಳು ಕೂಡ ಇದ್ದಾರೆ. ಅದರಲ್ಲಿ ಪ್ರಪ್ರಥಮವಾಗಿ ಸದ್ಯಕ್ಕೆ ಹೈಕಮಾಂಡ್ ಒಲವಿರೋದು ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಮಧು ಬಂಗಾರಪ್ಪ ಶಿಕ್ಷಣ ಸಚಿವರಾಗಿದ್ದಾರೆ, ಬಂಗಾರಪ್ಪನವರ ಮಗ. ಇನ್ನು ಮಧು ಬಂಗಾರಪ್ಪ ಮಾತ್ರ ಸಹೋದರಿ ಗೀತಾ ಶಿವರಾಜ್ ಕುಮಾರ್ಗೆ ಟಿಕೆಟ್ ಕೊಡಿಸಬೇಕು ಅನ್ನೋ ಒಂದು ಓಡಾಟದಲ್ಲಿದ್ದಾರೆ ಅನ್ನೋ ಮಾಹಿತಿ ಮೇಲ್ನೋಟಕ್ಕೆ ಸದ್ಯಕ್ಕೆ ನಮಗೆ ಸಿಗ್ತಾ ಇದೆ. ಬಟ್ ಯಾರಿಗೆ ಕಾಂಗ್ರೆಸ್ ಟಿಕೆಟ್ ಫೈನಲ್ ಆಗತ್ತೆ ಅನ್ನೋದೇ ಕುತೂಹಲ. ಯಾಕಂದ್ರೆ ಬಿಜೆಪಿಯಲ್ಲಿ ಒನ್ಸ್ ಅಗೇನ್ ರಾಘವೇಂದ್ರ ಅವರೇ ಕಣಕ್ಕಿಳಿಯೋದು ಬಹುತೇಕ ಖಚಿತ. ಅಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆಗಳನ್ನ ನಾವು ನೋಡೋದಕ್ಕಾಗೋದಿಲ್ಲ. ಒಂದಷ್ಟು ಅಭಿವೃದ್ಧಿ ಕೆಲಸಗಳು, ಕಾರ್ಯಗಳು, ಸೊ ಯಾವ ರೀತಿಯಾಗಿದ್ರು 5 ವರ್ಷದಲ್ಲಿ ಸಂಸದರು, ಜನರನ್ನ ಎಷ್ಟು ವಿಶ್ವಾಸಕ್ಕೆ ಪಡೆದುಕೊಂಡಿದ್ದಾರೆ, ಈ ಎಲ್ಲ ಅಂಶಗಳು ಕೂಡ ಇಲ್ಲಿ ಮ್ಯಾಟರ್ ಆಗುತ್ತೆ. ಅಳೆದು ತೂಗಿ ಲೆಕ್ಕಾಚಾರ ಮಾಡಿ ಕಾಂಗ್ರೆಸ್ ಟಿಕೆಟ್ ಕೊಡಬೇಕಾದ ಅನಿವಾರ್ಯತೆ ಇದೆ. ಈಗಾಗಲೇ ಬಿಜೆಪಿಯ ರಾಘವೇಂದ್ರ ಅವರಿಗೇನೆ ಟಿಕೆಟ್ ಫೈನಲ್ ಅಂತ ಹೇಳಲಾಗುತ್ತೆ. ಸೊ ಈ ಬಿಜೆಪಿ ಕತೆ ಹೇಗಿದೆ, ಕಾಂಗ್ರೆಸ್ ನ ಸಿಚುವೇಶನ್ ಹೇಗಿದೆ, ಜೆಡಿಎಸ್ನ ಮಟ್ಟ ಹೇಗಿದೆ, ಈ ಎಲ್ಲ ಕುರಿತಾದ ಸಂಪೂರ್ಣ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಜೇಸುದಾಸ್ ನಿಮ್ಮ ಮುಂದೆ ಇಟ್ಟಿದ್ದಾರೆ. Over to Jesudas.
ತೀವ್ರ ಕುತೂಹಲ ಕೆರಳಿಸಿರುವಂತಹ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣೆ ಈಗ ರಂಗೇರಿದೆ ಅಂತಲೇ ಹೇಳ್ಬೋದು. ಈ ಬಾರಿಯ ಲೋಕಸಭಾ ಚುನಾವಣೆಗೆ ಯಾವ್ಯಾವ ಪಕ್ಷದಿಂದ ಯಾವೆಲ್ಲ ಅಭ್ಯರ್ಥಿಗಳು ಕಣಕ್ಕಿಳಿತಾರೆ ಅನ್ನುವಂಥದ್ದು ಇನ್ನೂ ಕೂಡ ಕುತೂಹಲ ಮೂಡಿಸಿರುವಂಥ. ಆದರೆ ಬಿಜೆಪಿಯಿಂದ BY Raghavendra ಅವರೇ ಹಾಲಿ ಸಂಸದರೇ ಈಗ ಮತ್ತೊಮ್ಮೆ ಅಖಾಡಕ್ಕೆ ಇಳಿತಾರೆ ಅನ್ನುವಂಥದ್ದು ಸ್ಪಷ್ಟವಾಗಿದೆ. ಆದರೆ ಈಗ ಕಾಂಗ್ರೆಸ್ಸಿಂದ ಯಾರು ಅಭ್ಯರ್ಥಿ ಆಗುತ್ತಾರೆ ಅನ್ನೋ ವಿಚಾರದಲ್ಲಿ ಇನ್ನೂ ಕೂಡ ಗೊಂದಲ ಉಂಟಾಗಿರುವಂಥದ್ದು. ಯಾಕಂತಂದ್ರೆ ಇಲ್ಲಿ ಗೀತಾ ಶಿವರಾಜ್ ಕುಮಾರ್ ಮತ್ತು ಅಲ್ಲದೆ ಮಧು ಬಂಗಾರಪ್ಪರು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ಮಧು ಬಂಗಾರಪ್ಪ ಅವರು ಸ್ಪರ್ಧೆ ಮಾಡ್ತಾರೋ ಇಲ್ವೋ ಅನ್ನೋ ವಿಚಾರದಲ್ಲಿ ಇನ್ನೂ ಕೂಡ ಸ್ಪಷ್ಟತೆ ಇಲ್ಲ. ಅದೇ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರು ತೇಲ್ಬಿಟ್ಟಿರುವಂಥ ಒಂದು ಹಿನ್ನೆಲೆಯಲ್ಲಿ ಈಗ ಗೀತಾ ಶಿವರಾಜ್ ಕುಮಾರ್ ವರ್ಸಸ್ ಏನು BJP ಸಂಸದ BY Raghavendra ಅವರ ನಡುವೆ ಒಂದು ಜಿದ್ದಾಜಿದ್ದಿನ ಕಣ ಏರ್ಪಟ್ಟಿದೆ ಅಂತಲೇ ಹೇಳ್ಬೋದು. ಒಂದು ರೀತಿ ಇದರಲ್ಲಿ ನಾವು ಪ್ಲಸ್ಸು ಮೈನಸ್ ಒಂದು ಅನಾಲಿಸಿಸ್ ಮಾಡೋದಂದ್ರೆ, ಹಾಲಿ ಸಂಸದರಾದಂಥ ಏನು BY Raghavendra 10 ವರ್ಷಗಳ ತಮ್ಮ ಸಾಧನೆಯನ್ನು ಮುಂದಿಟ್ಕೊಂಡು ಅವರು ಮತದಾರರಲ್ಲಿ ಮತಯಾಚನೆ ಮಾಡೋದಕ್ಕೆ ಮುಂದಾಗ್ಯಾರೆ. ಈಗಾಗಲೇ 2 ಬಾರಿ ಅವರು ಏನು ಲೋಕಸಭಾ ಕ್ಷೇತ್ರಾದ್ಯಂತ ಓಡಾಡಿಕೊಂಡು ಅವರು ಒಂದು ರೀತಿಯಲ್ಲಿ ಚುನಾವಣಾ ಪ್ರಚಾರ ಕಾರ್ಯ ಮುಗಿಸ್ಯಾರ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ಇತ್ತೀಚಿನ ದಿನಗಳಲ್ಲಿ ಪ್ರತಿದಿನ 500ರಿಂದ 600 ಕಿಲೋಮೀಟರ್ ಪ್ರತಿದಿನ ಅವರು ಎಲ್ಲ ಕಡೆ ಪ್ರವಾಸ ಮಾಡ್ತಾ ಆ ಮತದಾರರನ್ನ ಸೆಳೆಯುವಂಥ ಪ್ರಯತ್ನ ಮಾಡ್ತಾರೆ. ಮತ್ತು ಅಲ್ಲದೆ ಎಲ್ಲ ಸಭೆ ಸಮಾರಂಭಗಳಲ್ಲೂ ಕೂಡ ತಾವು ಮಾಡಿರುವಂತಹ ಏನು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮತ್ತೊಮ್ಮೆ ಜನರಿಗೆ ಮನವರಿಕೆ ಮಾಡಿಕೊಡುವಂಥ ಒಂದು ಪ್ರಯತ್ನ ಮಾಡ್ತಾರೆ. ಆದರೆ ಗೀತಾ ಶಿವರಾಜ್ ಕುಮಾರ್ ಅವರು ಏನು ಸ್ಪರ್ಧಾ ಆಕಾಂಕ್ಷಿ ಮತ್ತು ಸ್ಪರ್ಧಾ ಕಣದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬಟ್ ಆದರೆ ಇನ್ನೂ ಕೂಡ ಆ ಪಕ್ಷದಿಂದ ಯಾವುದೇ ಕಾರಣಕ್ಕೂ ಇನ್ನು ಅಧಿಕೃತ ಅಭ್ಯರ್ಥಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿಲ್ಲ. ಗೀತಾ ಶಿವರಾಜ್ ಕುಮಾರ್ ಸ್ಪರ್ಧೆ ಮಾಡಿದ್ದೇ ಆದಲ್ಲಿ ಅವರಿಗೆ ಏನು ವರದಾನ ಆಗ್ಬೋದು ಅನ್ನೋ ವಿಚಾರದಲ್ಲಿ ನಾವು ಅವಲೋಕನ ಮಾಡೋದು ಅಂದರೆ, ಏನು ಕಾಂಗ್ರೆಸ್ ಪಕ್ಷದ 5 ಉಚಿತ ಯೋಜನೆಗಳಿದ್ದಾವೆ. ಉಚಿತ ಯೋಜನೆಗಳು ಒಂದು ರೀತಿಯಲ್ಲಿ ಅವರಿಗೆ ಸಫಲತೆ ತಂದುಕೊಡ್ಬೋದಾ ಅನ್ನೋ ಒಂದು ವಿಚಾರದಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ಒಂದು ಕಡೆ ಈ ಕಡೆ ಕೇಂದ್ರ ಸರ್ಕಾರ ಮಾಡಿರುವಂಥ ಈ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ, ಮತ್ತೊಂದು ಕಡೆ ರಾಮ ಮಂದಿರದ ವಿಚಾರ, ಇವೆಲ್ಲವೂ ಕೂಡ ಜನಮಾನಸದಲ್ಲಿ ಏನು ತಳಸ್ಪರ್ಶಿಯಾಗಿ ಇರುವಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ಈ ತಮ್ಮ 5 ಉಚಿತ ಯೋಜನೆಗಳನ್ನು ಇಟ್ಕೊಂಡು ಯಾವ ರೀತಿಯಾಗಿ ಮತದಾರನ ಸೆಳೆಯುತ್ತೆ ಅನ್ನೋದು ನೋಡ್ಬೋದು. ಯಾಕಂತಂದ್ರೆ ಒಂದು ರೀತಿಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲಿ, ಕೇಂದ್ರದಲ್ಲಿ ಮೋದಿ ಗೌರ್ಮೆಂಟೇ ಇರಲಿ ಅಂತ ಹೇಳುವಂಥ ಮತದಾರರ ಸಂಖ್ಯೆ ಒಂದು ಕಡೆ ಇದೆ. ಈ ಒಂದು ಎಲ್ಲ ಒಂದು ನಾವು ಅವಲೋಕನ ಮಾಡೋದಂದ್ರೆ ಒಂದು ರೀತಿಯಲ್ಲಿ ಈಗ BY Raghavendra ಮತ್ತು ಗೀತಾ ಶಿವರಾಜ್ ಕುಮಾರ್ ನಡುವೆ ಸ್ಪರ್ಧೆ ಏರ್ಪಟ್ಟಿದ್ದ ಆದಲ್ಲಿ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ BY Raghavendra ಈಗ ಪ್ರಸ್ತುತ ಸಂದರ್ಭದಲ್ಲಿ ಮೇಲ್ಗೈ ಸಾಧಿಸ್ತಾರೆ ಅಂತಲೇ ಹೇಳ್ಬೋದು. ಒಂದು ಪಕ್ಷದಲ್ಲಿ ಗೀತಾ ಶಿವರಾಜ್ ಕುಮಾರ್ ಅಲ್ಲದೆ ಮಧು ಬಂಗಾರಪ್ಪರು ಏನೋ ಸ್ಪರ್ಧೆ ಮಾಡ್ತಾರೆ ಅನ್ನೋದಾತು ಅಂದರೆ ತೀವ್ರ ಜಿದ್ದಾಜಿದ್ದಿನ ಪೈಪೋಟಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಆಗುತ್ತೆ ಅಂತಲೇ ಅವಲೋಕಿಸ್ಬೇಕು. ಯಾಕಂತಂದ್ರೆ ಕಳೆದ ಬಾರಿ ಅವರು 50,000 ಮತಗಳ ಅಂತರದಲ್ಲಿ ಮಧು ಬಂಗಾರಪ್ಪರು ಸೋತಿದ್ರು. ಈ ಒಂದು 5 ಉಚಿತ ಯೋಜನೆಗಳು ಆ ಒಂದು 50,000 ಓಟುಗಳನ್ನ ಮತ್ತೆ ಪಡೆಯೋದಕ್ಕೆ ಬೂಸ್ಟಪ್ ಆಗ್ಬೋದಾ ಅನ್ನೋ ಲೆಕ್ಕಾಚಾರದಲ್ಲೂ ಕೂಡ ಅವಲೋಕಿಸ್ಬೋದು. ಈ ಒಂದು ಹಿನ್ನೆಲೆಯಲ್ಲಿ ಏನು ಒಂದು ರೀತಿಯಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಈಗ ಏನು BY Raghavendra ಅವರು ಒಂದು ರೀತಿಯಲ್ಲಿ ಅವರು ಸ್ಪರ್ಧಾ ಕಣದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಕಾಂಗ್ರೆಸ್ಸಿಂದ ಯಾವುದೋ ಕೂಡ ಅಭ್ಯರ್ಥಿ ಘೋಷಣೆ ಮಾಡಿಲ್ಲ. ಒಂದು ರೀತಿಯಲ್ಲಿ ಕಾಂಗ್ರೆಸ್ ಮತ್ತೆ ಏಕಾಏಕಿ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ BJP ಮತ್ತು JDS ಒಟ್ಟಾಗಿ ಇಲ್ಲಿ ಸಂಘಟಿತವಾಗಿ ಈ ಬಾರಿ ಚುನಾವಣೆ ಎದುರಿಸ್ತಾ ಹಿನ್ನೆಲೆಯಲ್ಲಿ ಎಲ್ಲ ಒಂದು ರೀತಿಯಲ್ಲಿ ಬಿಜೆಪಿಗೆ ಮೇಲುಗೈ ಇದೆ ಅಂತ ಹೇಳ್ಬಿಟ್ಟು ಪ್ರಸ್ತುತವಾದಂಥ ಒಂದು ಸಂದರ್ಭದಲ್ಲಿ ನಾವು ಅವಲೋಕಿಸಬಹುದು. ತೀವ್ರ ಕುತೂಹಲ ಕೆರಳಿಸಿರುವಂತಹ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ.
ಎಸ್, ಲೋಕಸಭೆ ಚುನಾವಣೆ ಕ್ಷೇತ್ರ ಶಿವಮೊಗ್ಗದ ಬಗ್ಗೆ ಮಾತನಾಡಿದ್ದಾರೆ ನಾಗರಾಜ್ ನೇರಿಗೆ, ಮಲೆನಾಡು ಪತ್ರಿಕೆ ಸಂಪಾದಕರು. ಅವರು ಏನು ಹೇಳಿದ್ದಾರೆ, ಯಾವ ಇನ್ಸೈಡ್ ಮಾಹಿತಿ ಕೊಟ್ಟಿದ್ದಾರೆ ನೋಡ್ಕೊಂಬರೋಣ.
ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿ ಶಿವಮೊಗ್ಗ ಜಿಲ್ಲೆಯ ರಾಜಕೀಯ ಯಾವತ್ತೂ ಒಂದು ಹೈ ವೋಲ್ಟೇಜ್ ರಾಜಕೀಯ ಅಂತಲೇ ಹೇಳ್ಬೋದು. ಅದು ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರ ಪ್ರವರ್ಧಮಾನ ಕಾಲದ್ದಾಗಿರಬಹುದು ಅಥವಾ ಇನ್ನೊಬ್ಬ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ರಾಜಕೀಯ ಆ ಉತ್ತುಂಗದಲ್ಲಿರುವಾಗಿನ ಸ್ಥಿತಿಯನ್ನು ನೋಡಿದರೆ ಈ ಕ್ಷೇತ್ರ ಯಾವತ್ತೂ ಕೂಡ ಹೈ ವೋಲ್ಟೇಜು ಚುನಾವಣೆ, ಅದು ವಿಧಾನಸಭೆ ಇರ್ಬೋದು ಅಥವಾ ಲೋಕಸಭೆ ಇರ್ಬೋದು. ಹಾಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯೂ ಕೂಡ ಅತ್ಯಂತ ಬಿರುಸಿನಿಂದ ಕೂಡಿರುತ್ತೆ ಅಂತ ಹೇಳಿ ಈಗಾಗಲೇ ಗ್ರಹಿಸಲಾಗಿದೆ. ರಾಜಕೀಯ ಚಟುವಟಿಕೆಗಳು ಗರಿಗೆದರ್ತಾನೆ ಇದ್ದಾವೆ. ಶಿವಮೊಗ್ಗ ಹೇಳಿ ಕೇಳಿ ಸಮಾಜವಾದಿ ನೆಲ, ಸಮಾಜವಾದದಿಂದ ಅದರ ತದ್ವಿರುದ್ಧವಾದ ಸೈದ್ಧಾಂತಿಕ ಏನು ನಿಲುವನ್ನು ಹೊಂದಿರುವಂಥ BJPಯನ್ನು ಕೂಡ ಇಲ್ಲಿ ಗೆಲ್ಲಿಸಲಾಗಿದೆ. ಮತ್ತು ಪ್ರಸ್ತುತ ಕಳೆದ 2-3 ದಶಕಗಳಿಂದ, 2 ದಶಕಗಳಿಂದ BJPಯ ಶಕ್ತಿ ಕೇಂದ್ರ ಅಂತಲೇ ಶಿವಮೊಗ್ಗ ಜಿಲ್ಲೆ ಬಿಂಬಿತ ಆಗಿದೆ.
ಹಾಗಾದ್ರೆ ನಾವು BY Raghavendra ಅವರ ರಿಪೋರ್ಟ್ ಕಾರ್ಡ್, ಸಂಸದರಾಗಿ 5 ವರ್ಷದಲ್ಲಿ BJP ಸಂಸದರಾಗಿ ಏನ್ ಮಾಡಿದ್ದಾರೆ, ಎಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅವರ ರಿಪೋರ್ಟ್ ಕಾರ್ಡ್ ಯಾವ ರೀತಿಯಾಗಿದೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಒಂದೊಂದೇ ಅಂಶಗಳು ರಾಘವೇಂದ್ರ ಅವರ ಕುರಿತಾದಂತಹ ವಿಷಯಗಳನ್ನ ನೋಡ್ತಾ ಹೋಗೋಣ. ನೋಡಿ, ಸಂಸದರ ಸಾಧನೆ ಅನ್ನೋದನ್ನ ನಾವು ತಗೊಳ್ಳೋದಾದ್ರೆ ಲೋಕಸಭೆಯಲ್ಲಿ ಒಟ್ಟಾರೆಯಾಗಿ 220 ಪ್ರಶ್ನೆಗಳನ್ನು ಕೇಳಿದ್ದಾರೆ BY Raghavendra ಅವರು. ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಪುತ್ರ BY Raghavendra Shivamogga Lok Sabha ಕ್ಷೇತ್ರದ ಹಾಲಿ MP ಸಂಸದರು. ವಿವಿಧ ವಿಷಯಗಳ ಬಗ್ಗೆ 6 ಬಾರಿ ಮಾತನಾಡಿದ್ದಾರೆ. 17ನೇ ಲೋಕಸಭೆಯಲ್ಲಿ 101 ದಿನ ಹಾಜರಾಗಿದ್ದಾರೆ. ಶಿವಮೊಗ್ಗ ವಿಮಾನ ನಿಲ್ದಾಣ ಕಾರ್ಯ ಆರಂಭ ಅನ್ನುವಂಥ ಒಂದು ಕೀರ್ತಿ, ಅಷ್ಟೇ ಅಲ್ಲ 10,000 ಕೋಟಿ ರೂಪಾಯಿ ಅನುದಾನ ತಂದಿದ್ದಾರೆ ಅನ್ನೋ ಕೀರ್ತಿ ಕೂಡ ಇದೆ. ಬೈಂದೂರಲ್ಲಿ ಬಂದರು ಅಭಿವೃದ್ಧಿಗೆ 501 ಕೋಟಿ ರೂಪಾಯಿ ಅನುದಾನವನ್ನ ತಂದಿದ್ದಾರೆ ಅನ್ನುವಂತಹ ಒಂದು ಕೀರ್ತಿ ಕೂಡ ಇವರಿಗೆ ಸಲ್ಲತ್ತೆ ಅಂತಾನೆ ಹೇಳ್ಬೋದು. ಲೋಕಸಭೆಯಲ್ಲಿ 220 ಪ್ರಶ್ನೆ ಕೇಳಿದ್ದಾರೆ, ವಿವಿಧ ವಿಷಯಗಳ ಬಗ್ಗೆ 6 ಬಾರಿ ಮಾತನಾಡಿದ್ದಾರೆ. 17ನೇ ಲೋಕಸಭೆಯಲ್ಲಿ 101 ದಿನ ಹಾಜರಾಗಿದ್ರು. ಇನ್ನು ಬೈಂದೂರಿನಲ್ಲಿ ಬಂದರು ಅಭಿವೃದ್ಧಿಗೆ 501 ಕೋಟಿ ಅನುದಾನ. ಶಿವಮೊಗ್ಗ ಶಿಕಾರಿಪುರ ರಾಣೆಬೆನ್ನೂರು ರೈಲು ಮಾರ್ಗ ಬಂದಿದೆ ಇವರು ಬಂದ ಮೇಲೆ ಅನ್ನೋದು. ಸಿಗಂದೂರು ಸೇತುವೆ ಆಗಿದೆ, ಜೋಗ ಅಭಿವೃದ್ಧಿ ಆಗಿದೆ, ಯೋಜನೆಗಳನ್ನ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ 100 ಹಾಸಿಗೆ ಸಾಮರ್ಥ್ಯದ ESI ಆಸ್ಪತ್ರೆಯನ್ನ ಸ್ಥಾಪಿಸಿದ್ದಾರೆ ಕೇಂದ್ರದ ಅನುದಾನದಲ್ಲಿ ಅನ್ನೋದು BY Raghavendra ಅವರ ಪಾಲಿಗಿರುವಂತಹ ಒಂದಷ್ಟು ಸಾಧನೆಯ ಮಾತುಗಳು ಅಂತ ಹೇಳ್ಬೋದು. ಯಾಕಂತಂದ್ರೆ ಸೊ ಒಂದು ಕಡೆ ಸಂಸದರ ರಿಪೋರ್ಟ್ ಕಾರ್ಡ್ ಅನ್ನ ನಾವೇನ್ ಗಮನಿಸ್ತಾ ಇದ್ದೀವಿ, ಸೊ ಈಗಾಗಲೇ ಇವರ ಒಂದು ರಿಪೋರ್ಟ್ ಕಾರ್ಡ್ ಅನ್ನ ಗಮನಿಸಿದ್ರೆ ಅವರಿಗೇನೆ ಕಂಪ್ಲೀಟ್ ಆಗಿ ಮುಂದಿನ ಈ ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿ ಟಿಕೆಟ್ ಕೊಡೋದು ಅಂತಿಮ ಅಂತ ಹೇಳಲಾಗುತ್ತೆ ಬಿಜೆಪಿ ಕಡೆಯಿಂದ. ಸೊ ಹಾಗಾಗಿ ಅಲ್ಲಿನ ಜನಾನುರಾಗಿ ಅಂತ ಕೂಡ ಅನ್ನಿಸ್ಕೊಂಡಿದ್ದಾರೆ. ಹಾಗಾಗಿ ಬಿಜೆಪಿ ಕಡೆಯಿಂದ ಇನ್ಯಾವುದೇ ಬೇರೆ ಪೈಪೋಟಿ ಇದ್ದರೂ ಕೂಡ ಅದ್ಯಾವುದನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳುವ ಸಾಧ್ಯತೆಗಳು ತೀರಾ ಕಡಿಮೆ. ಒಂದು ಕಡೆ BY Vijayendra BJP ರಾಜ್ಯಾಧ್ಯಕ್ಷರಾಗಿ ಅಧಿಕಾರದ ಚುಕ್ಕಾಣಿ ಹಿಡಿದು ಸಮರ್ಥವಾಗಿ ನಿಭಾಯಿಸ್ತಿದ್ದೀನಿ ಅಂತಿದ್ದಾರೆ. ಸೊ ಅವರಿಗೂ ಒಂದು ಕಡೆಯಲ್ಲಿ ಈ ಒಂದು ಲೋಕಸಭೆ ಎಲೆಕ್ಷನ್ ಟಾಸ್ಕ್ ಅಂತ ಹೇಳ್ಬೋದು, ಒಂದು ದೊಡ್ಡ ಮಟ್ಟದ ಜವಾಬ್ದಾರಿ ಅಂತ ಹೇಳ್ಬೋದು. ಆ ಜವಾಬ್ದಾರಿಯಲ್ಲಿ ಬರುವಂತಹ ಮತ್ತೊಂದು ಕ್ಷೇತ್ರ ಅದು ಶಿವಮೊಗ್ಗ ಕ್ಷೇತ್ರ. ತನ್ನ ಅಣ್ಣನೇ ಪ್ರತಿನಿಧಿಸುವಂತಹ BY Raghavendra ಅವರು ಪ್ರತಿನಿಧಿಸುವ ಶಿವಮೊಗ್ಗ ಕ್ಷೇತ್ರ. ಹಾಗಾಗಿ ಸೊ ಇವರೇ ಸಂಸದರಾಗಿ ಮುಂದುವರಿಯಲಿ ಅನ್ನುವಂತಹ ನಿಟ್ಟಿನಲ್ಲಿ ಮುಂದಿನ MP ticket ಅನ್ನ ಪಡೆದುಕೊಳ್ಳಬಹುದು ಬಿಜೆಪಿಯಿಂದ ಅಂತ ಹೇಳಲಾಗುತ್ತೆ. ನೋಡಿ, ಈಗಾಗಲೇ ನಾವು ಸಂಸದರ ರಿಪೋರ್ಟ್ ಕಾರ್ಡ್ ನೋಡಿದ್ವಿ. ಇಲ್ಲಿ ಒಂದಷ್ಟು ಅಂಶಗಳನ್ನ ಗಮನಿಸಬೇಕಾಗತ್ತೆ. ಇಲ್ಲಿ ಸಂಸದರಿಗೆ ಟಾನಿಕ್ ಕೊಡುತ್ತೆ ಈ ಎಲ್ಲ ಅಭಿವೃದ್ಧಿ ವಿಚಾರಗಳು ಆಯ್ತು. ಆದ್ರೆ ಮತ್ತೊಂದು ಕಡೆ ರಾಮ ಮಂದಿರ ಮತ್ತು ಮೋದಿಯ ಅಲೆಯೂ ಕೂಡ ಈ ಒಂದು ಸಂಸದರಿಗೆ ಅಥವಾ ಈ ಕ್ಷೇತ್ರದಲ್ಲಿ ಪ್ಲಸ್ ಆಗುವಂತಹ ಸಾಧ್ಯತೆ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಪತ್ರಕರ್ತರಾದ ನಾಗರಾಜ್ ನೀರ್ಗೆ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಳೋಣ.
ಸಾಕಷ್ಟು ಅಭಿವೃದ್ಧಿಯಾಗಿದೆ. ಕಳೆದ ಮೂರು ಅವಧಿಯಲ್ಲಿ ಏನು ಆಯ್ಕೆಯಾಗಿದ್ದರು BY Raghavendra ಅವರು, ಆ ಅವಧಿಯಲ್ಲಿ ರಾಜ್ಯದಲ್ಲೂ ಕೂಡ BJP ಸರ್ಕಾರ ಹೆಚ್ಚು ಸಮಯ ಇದ್ದಿದ್ದರಿಂದ ಸಾಕಷ್ಟು ಕೆಲಸಗಳಾಗಿದೆ. ಅದು ಹೈವೇ ಇರ್ಬೋದು, ರೈಲ್ವೆ ಕಾಮಗಾರಿಗಳಿರ್ಬೋದು, ಪ್ರವಾಸೋದ್ಯಮ ಇತ್ಯಾದಿ ಕೆಲಸಗಳು ಸಾಕಷ್ಟು ಶಿವಮೊಗ್ಗದಲ್ಲಿ ಆಗಿದ್ದಾವೆ. ವಿಮಾನ ನಿಲ್ದಾಣ ಇರ್ಬೋದು, ಈ ಥರ ಎಲ್ಲ ಆಗಿದ್ದಾವೆ. ಆಮೇಲೆ ಈಗ ರಾಮ ಮಂದಿರ ನಿರ್ಮಾಣ ಆದ ನಂತರ ರಾಜಕೀಯ ವಲಯದಲ್ಲಿ ಸಾಕಷ್ಟು ಬೇರೆ ಬೇರೆ ಥರ ಚರ್ಚೆಗಳು ನಡೀತಿದ್ದಾವೆ. ಜೊತೆಗೆ ಇವರೆಲ್ಲರಿಗೂ ಇರೋದು ಪ್ರಧಾನಮಂತ್ರಿ ಮೋದಿಯವರ ಅಲೆ. ಈ ಅಲೆಯ ಬೆನ್ನೇರಿದ ರಾಘವೇಂದ್ರ ಅವರು ಈಗಾಗಲೇ ಪ್ರಚಾರವನ್ನು ಶುರು ಮಾಡಿದ್ದಾರೆ.
ಶಿವಮೊಗ್ಗ ಲೋಕಸಭೆ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗಾಗಲೇ ಬಿಜೆಪಿಯ ವಿಷಯವನ್ನ ನೋಡಿದ್ವಿ. ಬಿಜೆಪಿಯ ಸಂಸದರಾಗಿರೋ BY Raghavendra ಅವರ ರಿಪೋರ್ಟ್ ಕಾರ್ಡ್ ಕೂಡ ಗಮನಿಸಿದ್ವಿ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲೂ ಕೂಡ ಏನ್ ಕಡಿಮೆ ಇಲ್ಲ, ಪೈಪೋಟಿಗೆ ಬಿದ್ದವರಂತೆ ಅಭ್ಯರ್ಥಿಗಳ ಆಯ್ಕೆ ಆಗಿರಬಹುದು ಅಥವಾ ಇಲ್ಲಿ BY Raghavendra ಅವ್ರನ್ನ ಮಣಿಸಬೇಕು ಅಂತೇಳಿ ಒಂದು ಕಡೆ ಕಾಂಗ್ರೆಸ್ನ ಕಲಿಗಳು ಸಿದ್ಧರಾಗಿದ್ದಾರೆ ಅಂತ ಹೇಳ್ಬೋದು. ಅದೇ ಕಾರಣಕ್ಕೆ ಮಧು ಬಂಗಾರಪ್ಪ ಅವ್ರನ್ನ ತಯಾರು ಮಾಡ್ತಾ ಇದ್ದಾರೆ, ನಿಲ್ಲಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೈಪೋಟಿ ನಡೀತಾ ಇದೆ. ಗೀತಾ ಮಧು ಬಂಗಾರಪ್ಪ ಅವರ ಒಂದು ಶಿವರಾಜ್ ಕುಮಾರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಗೀತಾ ಶಿವರಾಜ್ ಕುಮಾರ, ಮಧು ಬಂಗಾರಪ್ಪ ಅದೆಲ್ಲದರ ಜೊತೆಗೆ ಮಾಜಿ ಮುಖ್ಯಮಂತ್ರಿಗಳಾದ ಬಂಗಾರಪ್ಪನವರ ಮಕ್ಕಳಾದ ಈ ಇಬ್ಬರು ಸೊ ರಾಘವೇಂದ್ರ ಅವರಿಗೆ ಪೈಪೋಟಿ ಕೊಡ್ತಾರಾ ಅನ್ನೋದೇ ಈಗಿರೋ ಪ್ರಶ್ನೆ ಇದೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿರಿಯ ಪತ್ರಕರ್ತರು ಮಾತನಾಡಿದ್ದಾರೆ. ನಾಗರಾಜ್ ನೀರಿಗೆ ನೋಡ್ಕೊಂಡ್ ಬರೋಣ.
ಮತ್ತು ಕಾಂಗ್ರೆಸ್ಸಿಂದ ಅಭ್ಯರ್ಥಿ ಯಾರು ಅನ್ನೋದು ಚರ್ಚೆಯಲ್ಲಿದೆ. ಪ್ರಮುಖವಾಗಿ ಗೀತಾ ಶಿವರಾಜ್ ಕುಮಾರ್ ಹೆಸರು ತುಂಬ ಮುಂಚೂಣಿಯಲ್ಲಿದೆ. ಕೊನೆ ಕ್ಷಣದಲ್ಲಿ ಮಧು ಬಂಗಾರಪ್ಪನವ್ರನ್ನೇ ಅಭ್ಯರ್ಥಿಯನ್ನು ಮಾಡುತ್ತಾ ಕಾಂಗ್ರೆಸ್ ಅನ್ನೋ ಕೂಡ ಅನುಮಾನವೂ ಕೂಡ ಇದೆ. ಯಾಕಂದರೆ ಮಾಧ್ಯಮಗಳಲ್ಲಿ ಈ ಬಗ್ಗೆ ಆಗಾಗ ಚರ್ಚೆ ಆಗ್ತಾಯಿದೆ. ಸೊ ಹಾಗಾಗಿ ಒಂದು ವೇಳೆ ಮಧು ಬಂಗಾರಪ್ಪನವರು ಕ್ಯಾಂಡಿಡೇಟ್ ಆದರೆ ರಾಘವೇಂದ್ರ ಅವ್ರ ನಡುವೆ ತುಂಬ ಬಿರುಸಿನ ಸ್ಪರ್ಧೆ ಅಂತೂ ಆಗೋದು ಖಚಿತ. ಈಗಾಗಲೇ ಎರಡು ಬಾರಿ ರಾಘವೇಂದ್ರ ಮತ್ತು ಮಧು ಬಂಗಾರಪ್ಪವ್ರ ಮುಖಾಮುಖಿಯಾಗಿ ಮಧು ಬಂಗಾರಪ್ಪನವರು ಸೋಲನ್ನು ಒಪ್ಕೊಂಡಿದ್ದರು. ಆಮೇಲೆ ಗೀತಾ ಶಿವರಾಜ್ ಕುಮಾರ್ ಕೂಡ ಒಂದು ಸರಿ ಎಲೆಕ್ಷನ್ ನಿಂತು ಅದು ಯಡಿಯೂರಪ್ಪನವ್ರ ವಿರುದ್ಧ ಸ್ಪರ್ಧೆ ಆಗಿದ್ದರು. ಆ ಸಂದರ್ಭದಲ್ಲಿ ಅವರು ಮೂರನೇ ಸ್ಥಾನಕ್ಕೆ ಇಳಿದಿದ್ದರು ಮತ್ತು ಗೆಲುವಿನ ಅಂತರ 3 ಲಕ್ಷಕ್ಕೂ ಹೆಚ್ಚಿತ್ತು. ಅಂದರೆ ಇದೊಂಥರ ಶಿವಮೊಗ್ಗದ ಜಿಲ್ಲೆಯ ರಾಜಕಾರಣ ಏನಿದೆ ಅಂದರೆ ಒಂದು ಎರಡು ರಾಜಕೀಯ ಪ್ರಬಲ ಕುಟುಂಬಗಳ ನಡುವಿನ ಸ್ಪರ್ಧೆ ಅಂತಲೇ ಇತ್ತೀಚಿನ ವರ್ಷಗಳಲ್ಲಿ ಬಿಂಬಿತ ಆಗಿದೆ. ಯಾಕಂದರೆ ಕಳೆದ ಚುನಾವಣೆ ಇತಿಹಾಸವನ್ನು ನೋಡಿದಾಗ ಕೂಡ ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರ ಕುಟುಂಬ ಮತ್ತು ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಕುಟುಂಬದ ನಡುವಿನ ಸ್ಪರ್ಧೆ ಈ ಚುನಾವಣೆಯಲ್ಲಿ ಮತ್ತೆ ಮತ್ತೆ ಆಗ್ತಾ ಇದೆ.
ಎಸ್, ನಾನೀಗಾಗಲೇ ಹೇಳಿದಂತೆ ಹಾಲಿ ರಣಕಾಲಿಗಳು ಯಾರೆಲ್ಲ ಇದ್ದಾರೆ ರಣರಂಗದಲ್ಲಿ ಅನ್ನೋದನ್ನ ಗಮನಿಸುವುದು ಮೇಲ್ನೋಟಕ್ಕೆ ಸದ್ಯಕ್ಕೆ ಕಾಂಗ್ರೆಸ್ ಫೈನಲೈಸ್ ಅಂತ ಅಂದ್ರೆ ಅದು ಮಧು ಬಂಗಾರಪ್ಪ ಅಥವಾ ಗೀತಾ ಶಿವರಾಜ್ ಕುಮಾರ್ ಅಂತ ಹೇಳಲಾಗ್ತಾ ಇದೆ. ಸೊ ಆ ಒಂದು ಅಂಶಗಳನ್ನ ನೋಡೋದಾದ್ರೆ ಮತ್ತು ಒಂದು ಕಡೆ BY Raghavendra BJP ಕಡೆಯಿಂದ ಬಹುತೇಕ ಫಿಕ್ಸ್, ಹಾಲಿ ಕಲಿಗಳಿವರು. ಮಧು ಬಂಗಾರಪ್ಪ ಕಾಂಗ್ರೆಸ್ ಕಡೆಯಿಂದ ಅಂತ ಹೇಳಲಾಗುತ್ತೆ. ಅದ್ರ ಜೊತೆಗೆ ಗೀತಾ ಶಿವರಾಜ್ ಕುಮಾರ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಮಧು ಬಂಗಾರಪ್ಪ ಅವರು ಇನ್ಸಿಸ್ಟ್ ಮಾಡ್ತಾ ಇದ್ದಾರೆ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ನಿಲ್ಲಿಸಬೇಕು ಅಂತ. ಯಾಕಂತಂದ್ರೆ ಈಗಾಗಲೇ MLA ಆಗಿ ಗೆದ್ದು ಈಗಾಗಲೇ ಸಚಿವ ಸ್ಥಾನಕ್ಕೆ ಏರಿರುವಂತಹ ಮಧು ಬಂಗಾರಪ್ಪ ಮತ್ತೆ ಆ ಸಚಿವ ಸ್ಥಾನವನ್ನ ಬಿಟ್ಟು ಬಂದು ರಾಘವೇಂದ್ರ ಅವರ ವಿರುದ್ಧ ಸಂಸದ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಇದೆ ಇಲ್ಲಿ. ಅದಕ್ಕೆ ಒಪ್ಕೊಳ್ತಾರಾ ಅಥವಾ ಒಪ್ಪಿಸುವಂತಹ ನಿಟ್ಟಿನಲ್ಲಿ DK Shivakumar ಇಲ್ಲಿ ಯಶಸ್ವಿ ಆಗ್ತಾರಾ ಅಂತ ಅಲ್ಲಿ ಒಂದಷ್ಟು ಲೋಕಲ್ ಬಣ ರಾಜಕೀಯ ಕೂಡ ಇದೆ ಕಾಂಗ್ರೆಸ್ನಲ್ಲಿ, ಅದನ್ನು ನಾವು ಗಮನಿಸಬೇಕಾಗತ್ತೆ. ಆಯ್ತಾ, ಬೇಳೂರು ಗೋಪಾಲಕೃಷ್ಣ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಇವರೆಲ್ಲರೂ ಕೂಡ ದೊಡ್ಡ ದೊಡ್ಡ ಫ್ಯಾಮಿಲಿಯಿಂದ ಬಂದಿದ್ದಾರೆ ಅನ್ನೋ ಕಾರಣಕ್ಕೆ ಈಸಿಯಾಗಿ ಟಿಕೆಟು ಸಿಗುತ್ತೆ, ಗೆಲ್ತಾರೆ, ಸಚಿವ ಸ್ಥಾನ ಕೂಡ ಸಿಗುತ್ತೆ ಅಂತ. ಸೊ ಅಲ್ಲಿನ ಲೋಕಲ್ ಬಂಡಾಯ ಕೂಡ ಇದೆ ಕಾಂಗ್ರೆಸ್ನಲ್ಲಿ ಅನ್ನೋದು, ಭಿನ್ನಮತ ಇದೆ ಅನ್ನೋದನ್ನು ಕೂಡ ನಾವು ಕಡೆಗಣಿಸೋದಕ್ಕಾಗೋದಿಲ್ಲ. ಟಿಕೆಟ್ಗಾಗಿ ಪೈಪೋಟಿ ಅಂತೂ ಇದ್ದೇ ಇದೆ. ಆದ್ರೆ ಇಲ್ಲಿ ಈ ಇಬ್ಬರ ಹೆಸರು ಬಹಳ ಪ್ರಮುಖವಾಗಿ ಸದ್ಯಕ್ಕೆ ಕೇಳಿ ಬರ್ತಾ ಇದೆ ಅಂತ ಹೇಳಲಾಗತ್ತೆ. ಸೊ ಮತ್ತೊಂದು ಕಡೆ ಅಂತೂ BY Raghavendra ಅವರಂತೂ ಸಂಸದರಾಗಿ ಮುಂದಿನ ಬಾರಿ ಸ್ಪರ್ಧೆ ಮಾಡೋದಕ್ಕೆ ಶಿವಮೊಗ್ಗ ಕ್ಷೇತ್ರದಿಂದ ಬಹುತೇಕ BJP ಅವರನ್ನೇ ಮುಂದುವರಿಸ್ತಾರೆ ಅಂತಲೇ ಹೇಳಲಾಗುತ್ತೆ. ಯಾಕಂತಂದ್ರೆ BJP ಒಂದಷ್ಟು ಸಂಸದ ಕ್ಷೇತ್ರಗಳನ್ನ ಮಾತ್ರ ಬೇರೆಯವರಿಗೆ ಕೊಡಬೇಕು, ಈಗಿರುವಂತಹ ಹಾಲಿ ಸಂಸದರ ಬಿಟ್ಟು ಬೇರೆ ಬೇರೆಯವರಿಗೆ ಹೊಸಬರಿಗೆ ಅವಕಾಶ ಕೊಡಬೇಕು ಅನ್ನೋದಿದೆ. ಆದರೆ ಶಿವಮೊಗ್ಗದಲ್ಲಿ ಆ ರಿಸ್ಕ್ ಅನ್ನ BJP ತೆಗೆದುಕೊಳ್ಳುತ್ತೆ ಅಂತ ಸದ್ಯದ ಮಟ್ಟಿಗಂತೂ ಅನಿಸ್ತಾ ಇಲ್ಲ. ಒಂದು ರಿಪೋರ್ಟ್ ಕಾರ್ಡ್ ಅಥವಾ ಅಲ್ಲಿನ ಸ್ಥಳೀಯ ಮಾಹಿತಿಯ ಪ್ರಕಾರ ಕೂಡ ಇದೇ ಅಂಶ ಬೆಳಕಿಗೆ ಬರ್ತಾ ಇದೆ.
ಹಾಗಾದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಹಿರಿಯ ಪತ್ರಕರ್ತರು, ಏನು ಹೇಳಿದ್ದಾರೆ ಕೇಳೋಣ.
ಏನು ಮಧು ಬಂಗಾರಪ್ಪ ಮತ್ತು ರಾಘವೇಂದ್ರ ಅವರು ಸ್ಪರ್ಧೆ ಆಗಿತ್ತು. ಈ ಚುನಾವಣೆಯಲ್ಲೂ ರಾಘವೇಂದ್ರ ಅವರು BJP ಅಭ್ಯರ್ಥಿ ಆಗಿದ್ದರಿಂದ ಕಾಂಗ್ರೆಸ್ನಲ್ಲಿ ನಾನು ಚುನಾವಣೆ ನಿಲ್ತೀನಿ ಅಂತ ಹೇಳಿ ಬರುವಂಥ ಅಭ್ಯರ್ಥಿಗಳು ಸದ್ಯಕ್ಕಂತೂ ಕಾಣ್ತಿಲ್ಲ. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡಿಗೆ ಬಂಗಾರಪ್ಪನವರ ಕುಟುಂಬದಿಂದನೇ ಯಾರನ್ನಾರು ಒಬ್ಬರನ್ನ ಎಲೆಕ್ಷನ್ ನಿಲ್ಲಿಸುವಂಥ ಅನಿವಾರ್ಯತೆ ಎದುರಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಯಡಿಯೂರಪ್ಪನವರ ಕುಟುಂಬ ಮತ್ತು ಅಭ್ಯರ್ಥಿ ಎಲ್ಲ ರೀತಿಯಲ್ಲೂ ಜಾತಿಯ ಬಲ ಇದೆ, ಆರ್ಥಿಕವಾಗಿ ಬಹಳಷ್ಟು ಸದೃಢವಾಗಿದೆ. ಈಗ ರಾಘವೇಂದ್ರ ಅವರ ಶಕ್ತಿ ಅಂದರೆ ಆರ್ಥಿಕ ಶಕ್ತಿ ಮತ್ತು BJPಯನ್ನು ಎದುರಿಸಬೇಕು ಅಂದರೆ ಎದುರಾಳಿಗೂ ಕೂಡ ಒಂದಷ್ಟು ಪ್ರಬಲವಾದ ಶಕ್ತಿ ಇರಬೇಕಾದ ಅನಿವಾರ್ಯತೆ ಇದೆ. ಚುನಾವಣೆ ಅಂದರೆ ಇತ್ತೀಚಿನ ದಿನಗಳಲ್ಲಿ ಉದ್ಯಮ ಆಗಿದೆ. ಬಂಡವಾಳ ಸಾಕಷ್ಟು ಬಂಡವಾಳ ಬೇಕು ಅನ್ನೋದು ಅದೇನು ಗುಟ್ಟಾಗಿ ಉಳಿದಿಲ್ಲ. ಹಾಗಾಗಿ ರಾಘವೇಂದ್ರ ಅವ್ರನ್ನ ಎದುರಿಸಬೇಕು ಅಂದರೆ ಸರಿಯಾದ ಅಭ್ಯರ್ಥಿಯನ್ನು ಕಾಂಗ್ರೆಸ್ ಹಾಕಬೇಕು. ಹಾಗೆ ಹಾಕದೆ ಈಗಿನ ಚರ್ಚೆಯಲ್ಲಿರೋದು ಗೀತಾ ಶಿವರಾಜ್ ಕುಮಾರ್ ಅವ್ರನ್ನೇ ಅಭ್ಯರ್ಥಿ ಮಾಡಬೇಕು ಅಂತೇಳಿ. ಒಂದು ವೇಳೆ ಕಾಂಗ್ರೆಸ್ ವಲಯದಲ್ಲಿ ಗೀತಾ ಶಿವರಾಜ್ ಕುಮಾರ್ ದುರ್ಬಲ ಅಭ್ಯರ್ಥಿ ಆಗ್ತಾರೆ ಅನ್ನೋದಾದರೆ ಮತ್ತು ಮಧು ಬಂಗಾರಪ್ಪ ಅವ್ರನ್ನ ಅನಿವಾರ್ಯವಾಗಿ ಕಣಕ್ಕಿಳಿಸುವ ಸಾಧ್ಯತೆಗಳನ್ನು ಅಲ್ಲಗಳೆಯಲ್ಲಿ ಆಗಲಿಕ್ಕಿಲ್ಲ. ಮತ್ತು ಚುನಾವಣೆಯಲ್ಲಿ ಈ ಬಾರಿ ಕಾಂಗ್ರೆಸ್ ಸರ್ಕಾರ ಏನು 5 ಗ್ಯಾರಂಟಿಗಳನ್ನು ಕೊಟ್ಟಿದೆ, ಅದು ಭಾರೀ ಜನಮಾನಸದಲ್ಲಿ ಉಳಿದಿದೆ. ಆಮೇಲೆ ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಕೂಡ ತಲುಪಿದೆ. ಹಾಗಾಗಿ BJP ಅಂದ್ಕೊಂಡಷ್ಟು ಸುಲಭದಲ್ಲಿ ಎಲೆಕ್ಷನ್ ಇಲ್ಲ ಈ ಸರಿ. ರಾಜ್ಯದಲ್ಲಿ ಆಡಳಿತ ಸರ್ಕಾರ ಕಾಂಗ್ರೆಸ್ ಇರೋದರಿಂದ ಮಲೆನಾಡಿನಲ್ಲಿ ಈಗಾಗಲೇ 3 ಬಾರಿ MP ಆಗಿ ರಾಘವೇಂದ್ರ ಇರೋದರಿಂದ ಈ ಎಲ್ಲ ಥರದ ಆಸ್ಪೆಕ್ಟ್ಗಳು ಇಲ್ಲಿ ಕೆಲಸ ಮಾಡ್ತವೆ. ಅಂದರೆ ಆಡಳಿತ ವಿರೋಧಿ ಅಲೆ ಇರ್ಬೋದು, ಆಮೇಲೆ ಏನು ಹಿಂದುಳಿದ ವರ್ಗಗಳು ಮತ್ತು ಈಗೇನು ಕಾಂತರಾಜ್ ವರದಿ ಜಾರಿ ಸಂಬಂಧವಾಗಿ ಚರ್ಚೆ ನಡೀತಾ ಇದೆ. ಹಿಂದುಳಿದ ವರ್ಗ ಮತ್ತು ದಲಿತ, ಪರಿಶಿಷ್ಟ ಜಾತಿ, ಪಂಗಡದ ಮತ್ತು ಏನು ಅಹಿಂದ ಮತಗಳು ಒಂದೆಡೆ ಕ್ರೋಢೀಕೃತ ಆದರೆ ಅದು ರಾಘವೇಂದ್ರರಿಗೆ ಕಬ್ಬಿಣದ ಕಡಲೆ ಅಂತೂ ಆಗೋ ಸಾಧ್ಯತೆಗಳಿದ್ದಾವೆ. ಆ ನೆಲೆಯಲ್ಲಿ ಚರ್ಚೆಗಳು ಆಗ್ತಾ ಇದ್ದಾವೆ.
ಸೊ ಒಂದಷ್ಟು ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಸ್ನ ನೋಡ್ಕೊಂಬರೋಣ ಫಟಾಫಟ್ ಆಗಿ, ಕ್ವಿಕ್ ಆಗಿ. BJP ಸದ್ಯಕ್ಕೆ ಆಡಳಿತಾರೂಢ ಪಕ್ಷ ಕೇಂದ್ರದಲ್ಲಿ ಅಂದರೆ ಅದು BJP. So ಅದೇ ರೀತಿಯಾಗಿ BJP ಸಂಸದರೇನೇ ಇದ್ದಾರೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಆರಿಸಿ ಬಂದಂಥವ್ರು, ಪ್ರತಿನಿಧಿಸ್ತಾ ಇರುವಂಥವ್ರು. ಸೊ BJP plus points ಏನಪ್ಪಾ ಅಂತಂದ್ರೆ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗ್ತೀನಿ ಅನ್ನೋ ಒಂದು ಹಂಬಲ ಏನಿದೆ, ಸೊ ಇದಕ್ಕೆ ನೀರೆರೆಯುವಂಥ ನಿಟ್ಟಿನಲ್ಲಿ ಬಿಜೆಪಿಗರು ಬಹಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ಅಲೆ ಆಗಿರ್ಬೋದು, ರಾಘವೇಂದ್ರ ಅವರಿಂದ ಅಭಿವೃದ್ಧಿ ಕಾರ್ಯಕ್ರಮಗಳಾಗಿರ್ಬೋದು, ರೈಲ್ವೆ ಯೋಜನೆ, ವಿವಿಧ ಮೇಲ್ಸೇತುವೆಗಳು, ಕೇಂದ್ರ ಅಥವಾ ರಾಜ್ಯ ಅನುದಾನ ತರುವುದರಲ್ಲಿ ನಿಪುಣರು ಅನ್ನೋ ಒಂದು ಹೆಸರು ತಗೊಂಡಿದ್ದಾರೆ. ಅಭಿವೃದ್ಧಿ ಕೆಲಸ ಮಾಡಿಸೋದ್ರಲ್ಲೂ ಕೂಡ ಪ್ರವೀಣರು ಅನ್ನೋ ಹೆಸರು ತಗೊಂಡಿದ್ದಾರೆ BJP ಸಂಸದರಾದಂತಹ BY Raghavendra, ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಸುಪುತ್ರ.
ಎಸ್, ರಾಘವೇಂದ್ರ ಅಭಿವೃದ್ಧಿ ಕಾರ್ಯಗಳು ಇಂಪಾರ್ಟೆಂಟು, ಆದರೂ ಸಮೂಹ ನಾಯಕತ್ವದ ಯಡಿಯೂರಪ್ಪ ಹಾಗೂ ಮಾಸ್ ಲೀಡರ್ ಬಂಗಾರಪ್ಪ ನಡುವಿನ ಹೋರಾಟ ಜಿಲ್ಲೆಯಲ್ಲಿ ಹಾಸುಹೊಕ್ಕಾಗಿರೋದು ನಿಮಗೂ ಕೂಡ ಗೊತ್ತೇ ಇದೆ. ಮಾಜಿ ಮುಖ್ಯಮಂತ್ರಿಗಳ ಹೆಸರು ಶಿವಮೊಗ್ಗ ಜಿಲ್ಲೆಯಲ್ಲಿ ಇನ್ನೂ ಚಿರಸ್ಥಾಯಿಯಾಗಿದೆ. ಜೊತೆಗೆ ಎಲೆಕ್ಷನ್ ಕಾಯಿನ್ ಕೂಡ ಆಗಿದ್ದಾವೆ. ಅದೇನೇ ಇರಲಿ, ರಾಘವೇಂದ್ರ ಅವರ ಒಂದಷ್ಟು ಮೈನಸ್ ಪಾಯಿಂಟ್ಗಳನ್ನು ಕೂಡ ನಾವು ಗಮನಿಸ್ತಾ ಹೋಗೋಣ. ಅಂದ್ರೆ ರಾಘವೇಂದ್ರ ಅವರ ಮೈನಸ್ ಪಾಯಿಂಟ್ ಅನ್ನೋದಕ್ಕಿಂತ ಬಿಜೆಪಿಯ ಮೈನಸ್ ಪಾಯಿಂಟ್ ಏನು ಅಲ್ಲಿ ಅಂತೇಳಿ, ಯಾಕಂದ್ರೆ ಸಂಸದರ ಬಗ್ಗೆ ನಾವು ರಿಪೋರ್ಟ್ ಕಾರ್ಡ್ ನೋಡಿದ್ವಿ ಆಲ್ರೆಡಿ. ಬಿಜೆಪಿ ಮೈನಸ್ ಪಾಯಿಂಟ್ಸ್ ಒಂದು ಮೂರು ಅಂಶಗಳನ್ನ ಗಮನಿಸ್ಬಿಟ್ರೆ, ಶರಾವತಿ ಮುಳುಗಡೆ ಸಂತ್ರಸ್ತರ ಸಮಸ್ಯೆಯನ್ನ ಬಗೆಹರಿಸೋದ್ರಲ್ಲಿ ಯಶಸ್ವಿ ಆಗಿಲ್ಲ ಇವರು ಅನ್ನೋದು ಹೌದು. ಶರಾವತಿ ಮುಳುಗಡೆ ಆಯಿತು, ಅದಾದ್ಮೇಲೆ ಎಷ್ಟೋ ಜನ, ನೂರಾರು ಜನ ಸಂತ್ರಸ್ತರಿದ್ದಾರೆ, ಈಗಲೂ ಕೂಡ ಕಷ್ಟಪಡ್ತಿದ್ದಾರೆ. ಅಂಥವರ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಈಗಲೂ ಸಾಧ್ಯ ಆಗಿಲ್ಲ ಸಂಸದರ ಕೈಯಲ್ಲಿ. VISL ಕಾರ್ಖಾನೆ ಉಳಿಸ್ಕೊಳ್ಳುವಲ್ಲಿ ವಿಫಲರಾದರು, ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಲಿಲ್ಲ, ಪಟ್ರೂ ಆ ಪ್ರಯತ್ನ ಯಶಸ್ಸು ಕೊಡಲಿಲ್ಲ ಅಂತ. MPM ಕಾರ್ಖಾನೆ ಬಗ್ಗೆ ಕೂಡ ಬಹಳ ನಿರ್ಲಕ್ಷ್ಯ ವಹಿಸಿದ್ದಾರೆ ಅನ್ನೋ ಆರೋಪ ಕೂಡ ಸಂಸದರ ಮೇಲಿದೆ. ಹಾಗಾಗಿ ಸೊ ಇಲ್ಲಿ ಬಿಜೆಪಿಗೆ ಈ ಅಂಶಗಳು ಸೆಟ್ ಬ್ಯಾಕ್ ಆಗೋ ಚಾನ್ಸಸ್ ಕೂಡ ಇದೆ ಅಂತ ಹೇಳಬಹುದು. ನೋಡಿದ್ವಿ ಬಿಜೆಪಿಯ ಪ್ಲಸ್ ಅಂಡ್ ಮೈನಸ್ ಏನೇನು ಅಂತೇಳಿ ವಿಸ್ತೃತವಾಗಿ ಗಮನಿಸ್ಕೊಂಡು ಬಂದ್ವಿ ಒಂದಷ್ಟು ಅಂಶಗಳನ್ನ. ಅದೇ ನಿಟ್ಟಿನಲ್ಲಿ ಸದ್ಯಕ್ಕೆ ನೇರ ನೇರ ಪೈಪೋಟಿ ಅಂದ್ರೆ ಇಷ್ಟೇ, ಇಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಅಷ್ಟೇ. ಹಾಗಾಗಿ ಕಾಂಗ್ರೆಸ್ ರಣಕಣವನ್ನ ಯಾವ ರೀತಿಯಾಗಿ ರೆಡಿ ಮಾಡಿಕೊಳ್ತಾ ಇದೆ, ಕಾಂಗ್ರೆಸ್ಗೆ ವರವಾಗೋ ಅಂಶಗಳು ಯಾವುದು, ಶಾಪವಾಗೋ ಅಂಶಗಳು ಯಾವುದು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅನ್ನೋದನ್ನು ಕೂಡ ಒಂದಷ್ಟು ಅಂಶಗಳನ್ನ, ಅಂಕಿಅಂಶಗಳನ್ನ ನೋಡ್ಕೊಂಡು ಬಂದ್ಬಿಡೋಣ. ಕಾಂಗ್ರೆಸ್ನ minus points and plus points ಅಂದ್ರೆ ಮೊದಲನೇದಾಗಿ ಪಾಸಿಟಿವ್ ಆಗಿ ಇವಾಗ ಕಾಂಗ್ರೆಸ್ ಪಕ್ಷದ ವಿಚಾರಕ್ಕೆ ಬರೋದಾದ್ರೆ ಕ್ಯಾಂಡಿಡೇಟ್ ಯಾರೇ ಆಗಿರ್ಲಿ, ಅದು ಮಧು ಬಂಗಾರಪ್ಪ ಅಥವಾ ಗೀತಾ ಶಿವರಾಜ್ಕುಮಾರ್ ಕಣಕ್ಕಿಳಿಬಹುದು, ಅಥವಾ ಮಾಜಿ ಸಂಸದ ಆಯನೂರು ಮಂಜುನಾಥ ಅಥವಾ ಶಾಸಕ ಬೇಳೂರು ಗೋಪಾಲಕೃಷ್ಣ ಸೇರಿ ಯಾರೇ ಆದರೂ ಬಿಜೆಪಿ ಎದುರಿಸೋದಕ್ಕೆ ಪ್ರಬಲ ಅಭ್ಯರ್ಥಿನೇ ಆಗಬೇಕು. ನೋಡಿ, ಪ್ಲಸ್ ಪಾಯಿಂಟ್ಸ್ ಅಂತ ನೋಡೋದಾದ್ರೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಪ್ಲಸ್ ಆಗಬಹುದು, ಫಲಾನುಭವಿಗಳ ಮತದ ಕ್ರೋಢೀಕರಣದ ವಿಶ್ವಾಸ, ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಇವರು ಅಭಯ ನೀಡಿದ್ದಾರೆ ಕಾಂಗ್ರೆಸ್ನವರು, ನಾವು ಬಂದ್ರೆ ಹಿಂಗೆ ಮಾಡ್ಕೊಡ್ತೀವಿ ಅಂತ ಹೇಳಿ. ಹಾಗಾಗಿ ಈ ಒಂದು ಪಾಯಿಂಟ್. ಭದ್ರಾವತಿಯ ಎರಡು ಕಾರ್ಖಾನೆಗಳ ಕಾಯಕಲ್ಪಕ್ಕೆ ಒತ್ತು ಕೊಟ್ಟಿದ್ದಾರೆ. ಬಗರ್ ಹುಕುಂ ರೈತರ ಪರ ಸರ್ಕಾರ ಇದೆ ಅನ್ನುವಂಥ ಒಂದು ನಂಬಿಕೆ, ಅದರ ಪರವಾಗಿ ಸರ್ಕಾರ ಇದೆ ಅನ್ನುವಂಥ ಒಂದು ನಂಬಿಕೆ ಇದೆ. ಸೊ ಈ ನಿಟ್ಟಿನಲ್ಲಿ ಈ ಅಂಶಗಳು ಪ್ಲಸ್ ಆಗೋ ಚಾನ್ಸಸ್ ಇದೆ ಅಂತ ಹೇಳಲಾಗತ್ತೆ. ಅದ್ರ ಜೊತೆಗೆ ಒಂದಷ್ಟು ಮೈನಸ್ ಪಾಯಿಂಟ್ಸ್ ಅನ್ನೋದನ್ನು ಕೂಡ ಗಮನಿಸ್ಬಿಡೋಣ. ಕಾಂಗ್ರೆಸ್ಗಿರುವಂತಹ ಲೋಕಸಭಾ ಚುನಾವಣೆ ಶಿವಮೊಗ್ಗದಲ್ಲಿರೋ ಚಾಲೆಂಜಸ್ ಅನ್ಬೋದು, ಮೈನಸ್ ಅನ್ನೋದಕ್ಕಿಂತ ಒಂದಷ್ಟು ಚಾಲೆಂಜಸ್. ಜಿಲ್ಲೆಯ ಬಣ ರಾಜಕಾರಣ ಇದಂತೂ ಜಗಜ್ಜಾಹೀರಾಗಿದೆ, ಅದೆಲ್ಲರಿಗೂ ಗೊತ್ತೇ ಇದೆ. ಬೇಳೂರು ಗೋಪಾಲಕೃಷ್ಣ ಮಧು ಬಂಗಾರಪ್ಪನವರ ವಿರುದ್ಧವಾಗಿ ಮಾತನಾಡಿದ್ದಾಗಿರ್ಬೋದು, ಅನೇಕ ವಿಷಯಗಳು ನಮ್ಮನ್ನ ಗಣನೆಗೆ ತೆಗೆದುಕೊಳ್ಳಲ್ಲ ಅನ್ನೋದಾಗಿರ್ಬೋದು. ಬಿಜೆಪಿಗೆ ಟಕ್ಕರ್ ಕೊಡುವಂತಹ ನಾಯಕರ ಕೊರತೆ ಇದೆ ಅಲ್ಲಿ ಅನ್ನೋದು. ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ಭಿನ್ನಾಭಿಪ್ರಾಯಗಳಿದೆ, 2 ಬಾರಿ ಆಲ್ರೆಡಿ ಸೋತ್ ಬಿಟ್ಟಿದ್ದಾರೆ, ಮತ್ತೆ ಟಿಕೆಟ್ ಕೊಟ್ರೆ ಹೆಂಗೋ ಏನೋ ಅನ್ನೋ ತರ ಇದೆ. ಹಾಗಾಗಿ ಅಲ್ಲಿ ಅವರಿಗೇನಾದ್ರು ಟಿಕೆಟ್ ಕೊಟ್ರೆ ಮತ್ತೆ ಬಣ ರಾಜಕೀಯ ಶುರು ಆಗ್ಬೋದು. ಮಧು ಬಂಗಾರಪ್ಪ ಸ್ಪರ್ಧಿಸಿದ್ರೂ ಕೂಡ ಪೈಪೋಟಿ ಆಗೋ ಚಾನ್ಸಸ್ ಇದೆ. ಸೊ ಈ ನಿಟ್ಟಿನಲ್ಲಿ ಆಲ್ರೆಡಿ ಮೊದಲ ಬಾರಿನೇ ಪಕ್ಷಕ್ಕೆ ಬಂದು ಸ್ಪರ್ಧಿಸಿ ಗೆದ್ದು ಮೊದಲ ಬಾರಿನೇ ಸಚಿವರಾಗ್ಬಿಟ್ಟಿದ್ದಾರೆ. ಮತ್ತೆ ಸಂಸದ ಸ್ಥಾನ ಅಥವಾ ಟಿಕೆಟ್ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಅಲ್ಲಿಯ ಸ್ಥಳೀಯ ರಾಜಕಾರಣ ಅಥವಾ ಸ್ಥಳೀಯ ಭಿನ್ನಾಭಿಪ್ರಾಯಗಳು ದೊಡ್ಡ ಮಟ್ಟದಲ್ಲೇ ಬರುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗುತ್ತೆ. ಎಸ್, ಈ ಪ್ಲಸ್ ಅಂಡ್ ಮೈನಸ್ ಪಾಯಿಂಟ್ಸ್ ಬಗ್ಗೆ ಹಿರಿಯ ಪತ್ರಕರ್ತರಾದಂತಹ ನಾಗರಾಜ್ ಅವರು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ನೋಡೋಣ.
ಲಾಸ್ಟ್ ಅಭಿವೃದ್ಧಿ ಕೆಲಸಗಳು ಅವ್ರ ಕೈಗಿಡಿತವೆ ಅಂದರೆ ಇವರು ನಮ್ಮ ಗ್ಯಾರಂಟಿಗಳು ಕೈ ಹಿಡಿತವೆ. ಆಮೇಲೆ ರಾಜ್ಯದಲ್ಲಿ ಆಡಳಿತ ಸರ್ಕಾರ ಕಾಂಗ್ರೆಸ್ ಇರೋದರಿಂದ ಕಾಂಗ್ರೆಸ್ ಪರವಾದ ಅಲೆ ಇದೆ ರಾಜ್ಯದಲ್ಲಿ, ದೇಶದಲ್ಲಿ ಏನೇ ಆಗಿರ್ಬೋದು, ಆದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಈಗಲೂ ಕೂಡ ಪ್ರಬಲವಾಗಿರೋದ್ರಿಂದ, ಶಿವಮೊಗ್ಗ ಜಿಲ್ಲೆಯ ಒಂದು ಸಮಾಜವಾದಿ ನೆಲೆ ಆಗಿರೋದ್ರಿಂದ, ಆಮೇಲೆ ಬಂಗಾರಪ್ಪನವರ ಕುಟುಂಬಕ್ಕೆ ಬಂಗಾರಪ್ಪನವರ ಹೆಸರು ಶಿವಮೊಗ್ಗ ರಾಜಕಾರಣದಲ್ಲಿ ಇನ್ನೂ ಸ್ಥಿರಸ್ಥಾಯಿಯಾಗಿದೆ ಮತ್ತು ಅವರ ಕಾರ್ಯಕ್ರಮಗಳು, ಅವರ ಯೋಜನೆಗಳು ಜನರ ಮನಸ್ಸಲ್ಲಿ ಇದ್ದಾವೆ. ಹಾಗಾಗಿ ಎರಡು ಕುಟುಂಬಗಳ ನಡುವೆ ಯಡಿಯೂರಪ್ಪನವರು ಒಬ್ಬ ಅಭಿವೃದ್ಧಿ ಪರವಾದ ರಾಜಕಾರಣಿ, ಒಬ್ಬ ಸಮೂಹ ನಾಯಕತ್ವ ಇರುವಂಥ ವ್ಯಕ್ತಿ, ಬಂಗಾರಪ್ಪನವರು ಕೂಡ ಒಬ್ಬ ದೊಡ್ಡ ಮಾಸ್ ಲೀಡರ್. ಹಾಗಾಗಿ ಈ ಜಿಲ್ಲೆಯಲ್ಲಿ ಅವರಿಬ್ಬರ ಹೆಸರುಗಳು ಈಗಲೂ ಚುನಾವಣೆಗೆ ಬಳಕೆ ಆಗ್ತದೆ. ಮತ್ತು ಅದೇ ಒಂದು ಕ್ರೆಡಿಟ್ ಯಾರು ಅಭ್ಯರ್ಥಿ ಅನ್ನೋದಕ್ಕಿಂತನೂ ಕೂಡ ಅವರಿಬ್ಬರ ಹೆಸರುಗಳ ಮೇಲೆ ಚುನಾವಣೆ ಇನ್ನೂ ನಡೀತದೆ. ಈ ಚುನಾವಣೆಯು ಕೂಡ ಅದರ ಮೇಲೆ ನಡೆಯೋದ್ರಿಂದ ತುಂಬ ಬಿರುಸಿನ ಸ್ಪರ್ಧೆ ಇರುತ್ತೆ. ರಾಘವೇಂದ್ರ ಅವರು ಈಗಾಗಲೇ ಯಾರು ಅಭ್ಯರ್ಥಿ ಅನ್ನೋದನ್ನು ಕಾಂಗ್ರೆಸ್ನಲ್ಲಿ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದ್ರ ಮೇಲೆ ಅವರ ಕಾರ್ಯಚಟುವಟಿಕೆ ಅಥವಾ ಕಾರ್ಯತಂತ್ರವನ್ನು ಬದಲಾಯಿಸಿಕೊಳ್ಳೋ ಸಾಧ್ಯತೆ ಇದೆ. ಹಾಗಾಗಿ ಕಾಂಗ್ರೆಸ್ ಕೂಡ ಕೊನೆ ಕ್ಷಣದವರೆಗೂ ಅಭ್ಯರ್ಥಿ ಇಂಥವ್ರೆ ಅಂತ ಹೇಳಿಲ್ಲ. ಆದರೆ ಬಂಗಾರಪ್ಪನವರ ಕುಟುಂಬದಿಂದಲೇ ಒಬ್ಬರು ಅಭ್ಯರ್ಥಿ ಆಗ್ತಾರೆ ಅನ್ನೋದಂತೂ ಖಚಿತ. ಹಾಗಾಗಿ ಈ ಬಾರಿ ಚುನಾವಣೆ ತುಂಬ ಬಿರುಸಿನಿಂದ ಕೂಡಿರ್ತದೆ. ಮತ್ತೆ ಮತ್ತೆ ರಾಜ್ಯವನ್ನು, ರಾಜ್ಯದ ಗಮನವನ್ನು, ದೇಶದ ಗಮನವನ್ನು ಶಿವಮೊಗ್ಗ ಜಿಲ್ಲೆ ಸೆಳೀತದೆ. ಈ ಬಾರಿಯೂ ಅದೇ ರೀತಿಯಾದ ಒಂದು ಹೈ ವೋಲ್ಟೇಜ್ ಚುನಾವಣೆ ಆಗ್ತದೆ.
ನೋಡಲ್ಲ ವೀಕ್ಷಕರೇ, ಈಗಾಗಲೇ ಮಾಜಿ ಮುಖ್ಯಮಂತ್ರಿಗಳ ಕುಟುಂಬಗಳ ನಡುವಿನ ಒಂದು ರಾಜಕಾರಣ ಅಂತ ಹೇಳ್ಬೋದು. ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಬಿಜೆಪಿ ಕಾಂಗ್ರೆಸ್ ಅನ್ನೋದಕ್ಕಿಂತ ಒಂದು ಕಡೆ ಮಾಜಿ ಮುಖ್ಯಮಂತ್ರಿಯಾದಂತಹ ಬಂಗಾರಪ್ಪನವರ ಒಂದು ಕುಟುಂಬ, ಒಂದ್ ಕಡೆ ಮಧು ಬಂಗಾರಪ್ಪ ಆಗಿರ್ಬೋದು, ಗೀತಾ ಶಿವರಾಜ್ಕುಮಾರ್ ಆಗಿರ್ಬೋದು, ಇಬ್ಬರು ಮಕ್ಕಳು ರಣಕಣಕ್ಕೆ ಇಳಿಬಹುದು ಅನ್ನೋ ಚಾನ್ಸಸ್ ಇದೆ. ಮತ್ತೊಂದು ಕಡೆ ಮಾಜಿ ಮುಖ್ಯಮಂತ್ರಿಗಳಾದಂತಹ BS ಯಡಿಯೂರಪ್ಪನವರ ಪುತ್ರ ರಾಘವೇಂದ್ರ. ಸೊ ಈ ಎರಡೂ ಕುಟುಂಬಗಳ ನಡುವಿನ ಜಿದ್ದಾಜಿದ್ದಿನ ರಾಜಕಾರಣ ಬಹಳ ವರ್ಷಗಳಿಂದಲೂ ಕೂಡ ನಡ್ಕೊಂಡು ಬಂದಿದ್ದೆ ಶಿವಮೊಗ್ಗದಲ್ಲಿ. ಈ ಬಾರಿ ಕೂಡ ಅಂಥದ್ದೇ ಹೈ ವೋಲ್ಟೇಜ್ ಕದನಕ್ಕೆ ಸಾಕ್ಷಿಯಾಗುತ್ತೆ. ಯಾರೇ ನಿಂತರೂ ಕೂಡ ಒಂದಷ್ಟು ರಣಕಣ ಬಿಸಿಯಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದರೆ ಕಾಂಗ್ರೆಸ್ನಲ್ಲಿರುವಂತಹ ಬಣ ರಾಜಕೀಯವನ್ನ ಅಥವಾ ಅಲ್ಲಿರುವಂತಹ ಭಿನ್ನಾಭಿಪ್ರಾಯವನ್ನ, ಸ್ಥಳೀಯ ಭಿನ್ನಾಭಿಪ್ರಾಯವನ್ನ ಹೋಗಲಾಡಿಸ್ಕೊಳ್ಬೇಕಾದಂತಹ ಅನಿವಾರ್ಯತೆ ಕೂಡ ಇದೆ. ಯಾಕಂತಂದ್ರೆ ಈಗ ಎಲ್ಲರೂ ಒಟ್ಟಾಗಿ ರಾಜಕೀಯನ ಎದುರಿಸುವ ಸಂದರ್ಭದಲ್ಲಿ ಅಲ್ಲಿರುವಂತಹ ಬಣ ರಾಜಕೀಯವೇ ಅವರಿಗೆ ಮುಂದೊಂದು ದೊಡ್ಡ ಸವಾಲಾಗಿ ಪರಿಣಮಿಸಬಹುದು ಅನ್ನುವಂತಹ ವಿಚಾರಗಳಿದೆ. ಸೊ ಈ ನಿಟ್ಟಿನಲ್ಲಿ ಶಿವಮೊಗ್ಗ ರಣಕಣ ಸಂಪೂರ್ಣವಾಗಿ ರಂಗೇರಲಿದೆ. ಜೊತೆಗೆ ಇದು ಇವತ್ತಿನ ಸಂಸದರ ರಿಪೋರ್ಟ್ ಕಾರ್ಡ್ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ BY Raghavendra ಅವರ ರಿಪೋರ್ಟ್ ಕಾರ್ಡ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಸೊ ನೀವು ಡಿಸೈಡ್ ಮಾಡಿ ಮುಂದಿನ ಅಭ್ಯರ್ಥಿಗಳು ಯಾರಾಗ್ತಾರೆ, ಅದು ಬಿಜೆಪಿಯಿಂದ ಕಾಂಗ್ರೆಸ್ ಇಂದ ಯಾರಿಗೆ ವೋಟ್ ಹಾಕಬೇಕು ಅಂತ. ಮುಂದಿನ ಲೋಕ ಲೆಕ್ಕಾಚಾರದಲ್ಲಿ ಮತ್ತೊಬ್ಬ ಸಂಸದರ ರಿಪೋರ್ಟ್ ಕಾರ್ಡ್ ಇಟ್ಕೊಂಡು ನಾವು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.